ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ವಿಶ್ವದ ಅತಿ ದೊಡ್ಡ ಕಾರ್ಯಕ್ರಮ ಅಂದರೆ ಅದು ಕುಂಭಮೇಳ. ಈ ಒಂದು ಕುಂಭಮೇಳದಲ್ಲಿ ಬಹಳಷ್ಟು ವಿಷಯಗಳನ್ನು ನಾವು ತಿಳ್ಕೋಬೇಕಿತ್ತು. ಎಷ್ಟು ಅದ್ಭುತಗಳಿದ್ವು. ಆದರೆ ವಿಪರ್ಯಾಸ ಅಂದರೆ ಈ ಸೋಷಿಯಲ್ ಮೀಡಿಯಾಗಳನ್ನು ಸರಿಯಾಗಿ ಬಳಸದೇ ಇದ್ದರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಅದು monalisa ಅನ್ನೋ ಹುಡುಗಿಯ ಕತೆ. monalisa ಅಂದಾಕ್ಷಣ ಎಲ್ಲರಿಗೂ ಈಗಾಗಲೇ ಗೊತ್ತಾಗಿರುತ್ತೆ. ಇಡೀ ಪ್ರಪಂಚವೇ ಕಳೆದ ಒಂದು ವಾರದಲ್ಲಿ ಈ ಹುಡುಗಿಯನ್ನು ತಿರುಗಿ ನೋಡಿತ್ತು. ಇಡೀ ವಿಶ್ವವೇ ಇವಳಿಗೆ ಮನಸೋತಿತ್ತು. ಇಂತಹ ಹುಡುಗಿಗೆ ಈಗ ಏನಾಯಿತು? ಈ ಹುಡುಗಿಯನ್ನು ನೋಡಿದ ಸಾಧುಗಳು ಹೇಳಿದ್ದೇನೋ? ಜೊತೆಗೆ IIT ಬಾಬಾ ಅನ್ನೋ ಏರೋಸ್ಪೇಸ್ ಇಂಜಿನಿಯರ್ ಆಗಿದ್ದವರು ಎಲ್ಲಿ ಹೋದರು? ಸೋಷಿಯಲ್ ಮೀಡಿಯಾ ಸರಿಯಾಗಿ ಬಳಸದಿದ್ದರೆ ಏನೆಲ್ಲ ಅನಾಹುತಗಳಾಗುತ್ತವೆ, ಮಾಧ್ಯಮಗಳು ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಏನೆಲ್ಲ ಆಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, prayagrajನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಇಲ್ಲಿ ನಾವು ತಿಳಿದುಕೊಳ್ಳೋಕೆ, ಕಣ್ತುಂಬಿಕೊಳ್ಳೋಕೆ ಬಹಳಷ್ಟು ವಿಷಯಗಳಿದ್ವು. 144 ವರ್ಷಕ್ಕೆ ಒಂದು ಬಾರಿ ಬರೋ ಈ ಕುಂಭಮೇಳದಲ್ಲಿ ಧರ್ಮದ ಬಗ್ಗೆ, ಸನಾತನದ ಬಗ್ಗೆ ತಿಳಿದುಕೊಳ್ಳೋ ವಿಚಾರಗಳಿದ್ವು. ಆದರೆ ಈ ಬಾರಿ ಸೋಷಿಯಲ್ ಮೀಡಿಯಾದ ಕಣ್ಣಿಗೆ ಬಿದ್ದದ್ದು ಮಾತ್ರ IIT Baba, IAS ಬಾಬಾ, ಹಾಗೆ 8 ವರ್ಷದ ಬಾಲಬಾಬಾ, ಜೊತೆಗೆ monalisa ಅನ್ನೋ ರುದ್ರಾಕ್ಷಿ ಮತ್ತು ಮಾಲೆಗಳನ್ನು ಮಾರ್ತಿದ್ದ 16 ವರ್ಷದ ಬಾಲಕಿ. ಕೇವಲ ಸೋಷಿಯಲ್ ಮೀಡಿಯಾಗಳು ಮಾತ್ರ ಅಲ್ಲ ಕಣ್ರಿ, TV ಮಾಧ್ಯಮಗಳು ಕೂಡ ಇಂಥದ್ದೇ ಹುಡುಕಾಟ ನಡೆಸೋಕೆ ಶುರು ಮಾಡಿದ್ವು. ಇದರಿಂದ IIT ಬಾಬಾ ಅಭಯ್ ಸಿಂಗ್ ಸಿಗ್ತಾರೆ. ಅವರನ್ನು ಮಾಧ್ಯಮಗಳು ಹೋಗಿ ಮಾತಾಡಿಸಿದ್ದೇ ಮಾತಾಡಿಸಿದ್ದು. TRP ಬೇಕಿತ್ತೋ ಏನೋ ಗೊತ್ತಿಲ್ಲ ಕಣ್ರಿ. ಕೊನೆಗೆ ನಿಮ್ಮ ಸಹವಾಸವೇ ಸಾಕು ಅನ್ನೋ ಪರಿಸ್ಥಿತಿಗೆ ಈ IIT ಬಾಬಾ ಬರ್ತಾರೆ. ಆದರೂ ಬಿಡಲಿಲ್ಲ, ಎಲ್ಲಿ ಇದ್ರೋ ಅಲ್ಲೆಲ್ಲ ಇವರನ್ನು ಹುಡುಕಿ ಹುಡುಕಿ ಮಾತಾಡಿಸ್ತಾರೆ. ಕೊನೆಗೆ ಇವರನ್ನು ಕುಂಭಮೇಳದಿಂದಲೇ ಹೊರಗೆ ಹಾಕಲಾಗತ್ತೆ. ಅವರ ಗುರುಗಳು ಕೂಡ ಅಖಾಡದಿಂದ ಹೊರಗೆ ಹಾಕ್ತಾರೆ. ಇನ್ನು IAS ಬಾಬಾ ಇವರನ್ನಂತೂ ಹಿಂಡಿ ಹಿಪ್ಪೆ ಮಾಡಿದ್ರು ಮಾಧ್ಯಮ ಮತ್ತು ಸೋಷಿಯಲ್ ಮೀಡಿಯಾಗಳು. ಇದ್ದಕ್ಕಿದ್ದಂತೆ ಅವರು ಆ ಕುಂಭಮೇಳದಲ್ಲಿ ಕಾಣಿಸಿಕೊಳ್ಳೇ ಇಲ್ಲ. ಇನ್ನು ಬಾಲಬಾಬಾ, ಈ ಬಾಲಬಾಬಾಗಿನ್ನೂ ಕೇವಲ 8 ವರ್ಷ. ಒಬ್ಬ ಯೂಟ್ಯೂಬರ್ ಹೋಗಿ ಈ ಬಾಲಸಾಧುವನ್ನು ಸಂದರ್ಶನ ಮಾಡ್ತಾರೆ. ಆಗ ಕೇಳ್ತಾರೆ, ನೀವಿನ್ನೂ ಕೇವಲ 8 ವರ್ಷ, ಯಾರೋ ಚಾಕ್ಲೇಟ್ ಕೊಡ್ತೀನಿ, ಮಿಠಾಯಿ ಕೊಡ್ತೀನಿ ಅಂತ ಕರೆದುಕೊಂಡು ಹೋಗಿ ಸಾಧು ಮಾಡಿದ್ರಾ ಅಂತ. ಇದು ಒಬ್ಬ ಯೂಟ್ಯೂಬರ್ ಕೇಳೋ ಪ್ರಶ್ನೆನೇನ್ರಿ? ಅದಕ್ಕೆ ಬಾಲಬಾಬಾ ಕೊಟ್ಟ ಉತ್ತರ ಏನು ಗೊತ್ತೇನ್ರಿ? ನಾನು ಬಾಲಕನ, ನನಗೆ ಯಾರು ಮಿಠಾಯಿ ಕೊಡ್ತೀನಿ ಅಂತ ಹೇಳಿಲ್ಲ, ನಾನು ಸನಾತನ ಧರ್ಮ ಉಳಿಸೋಕೆ ಬಂದಿದ್ದೇನೆ, ಇದು ಶಿವನ ಕೃಪೆ, ಎಲ್ಲರೂ ಸಾಧುಗಳು ಆಗೋಕೆ ಆಗಲ್ಲ, ನಾನು ಸಾಧು ಆಗಿದ್ದೀನಿ, ಆದರೆ ನೀನು ಆಗ್ತೀನಿ ಅಂದರೂ ಅದು ಆಗಲ್ಲ, ನಿನ್ನ ಒಳಗೆ ಏನು ಯೋಚನೆ ಮಾಡ್ತಿದ್ದೀಯಾ ಅಂತ ನನಗೆ ಗೊತ್ತಾಗತ್ತೆ ಅಂತಾರೆ ಈ ಬಾಲಬಾಬಾ. ಆ ಬಾಲಬಾಬಾ ಮಾತು ಕೇಳಿದರೆ ಅಬ್ಬಾ, 8 ವರ್ಷದ ಬಾಲಕನ ಅಂತ ಆಶ್ಚರ್ಯ ಆಗುತ್ತೆ ಕಣ್ರಿ. ಯೂಟ್ಯೂಬರ್ ಮತ್ತೆ ಕೇಳ್ತಾನೆ, ನೀನು ಓದೋದು ಬಿಟ್ಟು ಮೈತುಂಬ ಬೂದಿ ಬಳ್ಕೊಂಡು ಕುತ್ಕೊಂಡಿದ್ದೀಯಲ್ಲ, ಸ್ಕೂಲ್ಗೆ ಹೋಗಲ್ವಾ ಅಂತ.
ಅದಕ್ಕೆ ಬಾಲಸಾಧು ಶಾಲೆಗೆ ಹೋಗಲ್ಲ, ನಾನು ಸನಾತನ ಧರ್ಮವನ್ನು ಕಲಿತಿದ್ದೀನಿ, ನೀವು ಕೂಡ ಸನಾತನ ಧರ್ಮದ ಬಗ್ಗೆ ಮೊದಲು ತಿಳ್ಕೊಳ್ಳಿ, ನಾನು ಸನಾತನ ಧರ್ಮವನ್ನು ಉಳಿಸೋಕೆ ಇರೋದು, ಇದು ಆ ಮಹಾದೇವನ ಕೃಪೆ ಅಂತ ಹೇಳ್ತಾರೆ. ಆ ಮಾತುಗಳು ಹೇಗಿತ್ತು ಅಂದರೆ ಯೂಟ್ಯೂಬರ್ ಕೂಡ ಸ್ವಲ್ಪ ಕಕ್ಕಾ ಬಿಕ್ಕಿ ಆಗ್ತಾನೆ ಕಣ್ರಿ. 8 ವರ್ಷಕ್ಕೆ ಸನಾತನ ಧರ್ಮ ಉಳಿಸ್ತೀನಿ ಅನ್ನೋ ಈ ಬಾಲಬಾಬನ ಜ್ಞಾನವೇ ಅಪಾರ ಅನಿಸುತ್ತೆ. ಗೆಳೆಯರೆ, ಇನ್ನು ನೀವೆಲ್ಲರೂ ಕಾಯ್ತಾ ಇರೋದು ಮುಖ್ಯವಾಗಿ monalisa ಅನ್ನೋ ಹೆಣ್ಣು ಮಗಳ ಬಗ್ಗೆ, ಈಕೆಗೆ ಏನಾಯಿತು ಅಂತ. ಗೆಳೆಯರೆ, ಅದ್ಯಾರು ಈಕೆಯ ವಿಡಿಯೋ ಮಾಡಿ ಮೊದಲು ರೀಲ್ಸ್ ಮಾಡಿದ್ರು, ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದ್ರೋ ಗೊತ್ತಿಲ್ಲ. ಆದರೆ ಆಕೆ ರಾತ್ರೋ ರಾತ್ರಿ ವೈರಲ್ ಆಗ್ತಾಳೆ. ಕುಂಭಮೇಳದಲ್ಲಿ ಜನರು ಕುಂಭಮೇಳವನ್ನು ಬಿಟ್ಟು ಆಕೆಯನ್ನು ಹುಡುಕೋ ಕೆಲಸ ಶುರು ಮಾಡ್ತಾರೆ. ಈ monalisa ಅನ್ನೋ ಹೆಣ್ಣು ಮಗಳು ರುದ್ರಾಕ್ಷಿ ಮಾಲೆ, ತುಳಸಿ ಮಾಲೆ ಹೀಗೆ ಮಾಲೆಗಳನ್ನು ಮಾರಾಟ ಮಾಡ್ತಿದ್ದ ಹುಡುಗಿ ಕಣ್ರಿ. ಎಷ್ಟೋ ಕೋಟಿ ಜನರ ಮಧ್ಯೆ ಈಕೆ ವೈರಲ್ ಆಗ್ತಾಳೆ. ಜನ ಇವಳ ಹತ್ತಿರ ಹೋಗಿ ಫೋಟೋ ತೆಗೆದುಕೊಳ್ಳೋದು, ವಿಡಿಯೋ ಮಾಡಿಕೊಳ್ಳೋದು ಇದೇ ಕೆಲಸ ಆಗೋಗುತ್ತೆ. ಆಕೆ ವ್ಯಾಪಾರ ಮಾಡೋದೇ ಕಷ್ಟ ಆಗತ್ತೆ. ಈ monalisa ಮೂಲತಃ ಮಧ್ಯಪ್ರದೇಶದ ಇಂಡೋರ್ನ ಮಹೇಶ್ವರಂನ ಸಾಮಾನ್ಯ ಬಡ ಕುಟುಂಬದ ಹೆಣ್ಣು ಮಗಳು ಕಣ್ರಿ. ಈಕೆ ಗಮನ ಸೆಳೆದಿದ್ದೆ ಈಕೆ ಕಣ್ಣುಗಳಿಂದ. ಈಕೆ ಕಣ್ಣುಗಳು ಬೆಕ್ಕಿನ ಕಣ್ಣುಗಳು, ಆಕರ್ಷಕವಾಗಿ ಇದ್ವು. ಇದೇ ಈಕೆಗೆ ಒಂದು ರೀತಿ ವರ ಆದರೆ ಇನ್ನೊಂದು ರೀತಿ ಶಾಪ ಆಗೋಯ್ತು ಕಣ್ರಿ. ಮೊದಮೊದಲು ಫೋಟೋ ವಿಡಿಯೋ ಆಕೆಗೂ ಖುಷಿ ಕೊಡ್ತಿತ್ತು. ಯಾರಾದರೂ ಕೇಳಿದರೆ ಫೋಟೋವನ್ನು ತೆಗೆಸಿಕೊಳ್ತಾ ಇದ್ಲು, ವಿಡಿಯೋಗೆ ಜೊತೆಗೆ ನಿಂತ್ಕೊಳ್ತಾ ಇದ್ಲು. ಆದರೆ ಯಾವಾಗ ವೈರಲ್ ಆದ್ಲೋ ಆಗ ಮಾಧ್ಯಮದವರು ಒಂದು ಕಡೆಯಿಂದ, ಇನ್ನೊಂದು ಕಡೆಯಿಂದ ಸೋಷಿಯಲ್ ಮೀಡಿಯಾದವರು, ಮತ್ತೊಂದು ಕಡೆಯಿಂದ ಜನರು ಈಕೆಯ ಹಿಂದೆ ಬೀಳ್ತಾರೆ. ಹಾಗಂತ ಕೆಟ್ಟ ದೃಷ್ಟಿ ಅಂತಲ್ಲ, ಕೆಲವರು ಒಳ್ಳೆಯ ದೃಷ್ಟಿಯಿಂದಲೇ ನೋಡಿರ್ತಾರೆ, ಇನ್ನು ಕೆಲವರದ್ದು ಬೇರೆಯದ್ದೇ ಲೆಕ್ಕಾಚಾರ, ಬೇರೆಯದ್ದೇ ತಲೆಯಲ್ಲಿ ಓಡ್ತಾ ಇರುತ್ತೆ. ಆ ದೃಷ್ಟಿಗಳು ಹೇಳಬೇಕಿಲ್ಲ ನಾನೇನು ಬಾಯ್ಬಿಟ್ಟು. ಕುಂಭಮೇಳದಲ್ಲಿ ನೋಡೋದು ತಿಳ್ಕೊಳ್ಳೋದು ಸಾಕಷ್ಟಿದೆ. ಆದರೆ ಅದೆಲ್ಲವನ್ನು ಬಿಟ್ಟು ಎಲ್ಲರೂ ಯಾವಾಗ ಹಿಂದೆ ಬೀಳ್ತಾರೋ ಮೊದಲು ಆಕೆಯೇ ಫೋಟೋ ತೆಗೆದುಕೊಳ್ಳೋಕೆ ನಿಂತು ತೆಗೆಸಿಕೊಳ್ತಿದ್ದವಳು ಬರ್ತಾ ಬರ್ತಾ ಹೇಗೆ ಆಗಿ ಹೋಯ್ತು ಅಂದರೆ, ಯಾರ ಸಹವಾಸವೂ ಬೇಡ, ನನ್ನನ್ನು ವ್ಯಾಪಾರ ಮಾಡೋಕೆ ಬಿಡಿ ಅಂದರೂ ಕೂಡ ನಮ್ಮ ಜನರು ಬಿಡಲಿಲ್ಲ ಕಣ್ರಿ. ಇದೆಲ್ಲದರ ಮಧ್ಯೆ ಬಹಳಷ್ಟು ಜನರು ತೊಂದರೆ ಕೊಡ್ತಿದ್ದ ವೇಳೆ ಸಾಧುಗಳು ಬಂದು ಅವರನ್ನು ದೂರ ಕಳಿಸಿ ಆಕೆಯನ್ನು ಅವರಿಂದ ಕಾಪಾಡ್ತಾರೆ. ಆದರೆ ಆಗ ಒಬ್ಬ naga sadhu ಹೇಳ್ತಾರಂತೆ, ಈಕೆ ಸಾಮಾನ್ಯ ಹುಡುಗಿ ಅಲ್ಲ, ಸಂಬಾಲದಿಂದ ಈಕೆ ಬಂದಿದ್ದಾಳೆ ಅಂತ. ಗೊತ್ತಾಗ್ಲಿಲ್ಲ ಕಣ್ರಿ ಆ ಸಾಧು ಯಾಕೆ ಆ ಮಾತನ್ನು ಹೇಳಿದ್ರು ಅಂತ. ಯಾಕಂದರೆ ಆ ಹುಡುಗಿಯ ಅಪ್ಪ ಅಮ್ಮ ಕೂಡ ರುದ್ರಾಕ್ಷಿ ಮಾಲೆ ಮಾರ್ಕೊಂಡೇ ಇದ್ರು. ಹೀಗೆ ಮಾಲೆಗಳನ್ನು ಮಾರ್ತಾ ಇದ್ದಾಗ ಈ ಹುಡುಗಿ ಸಂಬಾಲದಿಂದ ಬರೋದು ಅಂದರೆ ಏನರ್ಥ? ಹೋಗಲಿ ಬಿಡಿ, ಅದೇನೋ ತಲೆ ಕೆಡಿಸ್ಕೊಳ್ಳೋಕ್ಕಾಗಲ್ಲ, ಯೋಚನೆ ಮಾಡೋಕ್ಕೆ ಹೋದರೆ ತುಂಬ ಸಮಯ ತಗೊಳುತ್ತೆ. ನಂತರ ನಮ್ಮ ಜನರು ಎಷ್ಟರ ಮಟ್ಟಿಗೆ ಅಂದರೆ ಒಂದು ರೀತಿಯ ಕಿರುಕುಳ ಕೊಡ್ತಾರೆ. ಆಗ ಆಕೆ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ವ್ಯಾಪಾರ ಮಾಡೋಕ್ಕೆ ಹೋಗ್ತಾಳೆ ಕಣ್ರಿ. ಆಗಲೂ ಬಿಡಲಿಲ್ಲ. ಕೊನೆಗೆ ಟೋಪಿ ಹಾಕಿಕೊಂಡ್ರು ಬಿಡಲಿಲ್ಲ. ಹುಚ್ಚರಂತೆ ಫೋಟೋ ವಿಡಿಯೋಗೆ ಹೋಗಿ ನಿಂತುಕೊಂಡ್ರು. ಅವಳು ಒಪ್ಪದೇ ಇದ್ದಾಗ ಕೆಟ್ಟ ಪದಗಳನ್ನು ಬಳಸಿ 16 ವರ್ಷದ ಬಾಲಕಿಗೆ ಬೈತಾರೆ ಅಂದರೆ ಇವರೆಲ್ಲ ಮನುಷ್ಯರ ಹೇಳಿ. ಅದರಲ್ಲೂ ಒಬ್ಬ ಹೇಳ್ತಾನಂತೆ, ನಾನು ನಿನ್ನನ್ನು ಎತ್ತಾಕೊಂಡು ಹೋಗ್ತೀನಿ ಅಂತ.
ಇಂಥವರ ಮಧ್ಯೆ ಹೇಗ್ರಿ ಅವರ ಹೊಟ್ಟೆ ತುಂಬಿಸಿಕೊಳ್ಳೋದು? ಹಾಳಾಗಿ ಹೋಗಲಿ, ಒಂದು ಫೋಟೋವನ್ನು ಆಕೆಯ ಜೊತೆ ತಗೊಂಡು ಒಂದು ಮಾಲೆಯನ್ನಾದರೂ ಖರೀದಿ ಮಾಡಿದರೆ ಅವಳ ಜೀವನಕ್ಕೂ ದಾರಿ ಆಗ್ತಿತ್ತು, ಅವರ ಕುಟುಂಬದವರ ಹಸಿವು ನೀಗ್ತಾ ಇತ್ತು. ಆದರೆ ನಮ್ಮ ಜನರಿಗೆ ಎಲ್ಲವೂ ಬಿಟ್ಟಿಯಾಗಿ ಬೇಕು ಕಣ್ರೆ. ಬಡವರ ಮನೆ ಹೆಣ್ಣು ಮಕ್ಕಳು ನೋಡೋಕೆ ಚೆನ್ನಾಗಿದ್ದಾರೆ ಅಂದರೆ ನೋಡುವವರ ದೃಷ್ಟಿ ಎಲ್ಲೆಲ್ಲೋ ಹೋಗುತ್ತೆ. ಕೊನೆಗೆ ಅಘೋರಿಗಳು, ಸಾಧುಗಳು ಇಲ್ಲಿ ಕುಂಭಮೇಳ ನಡೀತಿರೋ ಉದ್ದೇಶ ಏನು, ಆಗ್ತಾ ಇರೋದೇನು ಅಂತ ಮೊನಾಲಿಸಾಳ ಅಪ್ಪನನ್ನು ಕರೆದು ಕುಂಭಮೇಳದ ವಿಶೇಷತೆ, ಇದು ನಡೆಯೋದು ಯಾಕೆ ಅನ್ನೋದನ್ನು ಹೇಳ್ತಾರಂತೆ ಕಣ್ರಿ. ಇಲ್ಲಿ ಬಂದವರು ಅದನ್ನು ಬಿಟ್ಟು ನಿಮ್ಮ ಮಗಳ ಹಿಂದೆ ಬಿದ್ದಿದ್ದಾರೆ ಅಂತ. ಅಷ್ಟರಲ್ಲಿ ಆ ಬಾಲಕಿ ಕೂಡ ಖಿನ್ನತೆಗೆ ಸಿಲುಕಿಯಾಗಿತ್ತು ಕಣ್ರಿ. ಇಲ್ಲಿಂದ ಹೋದರೆ ಸಾಕು ಅಂತ ಅವಳಿಗೂ ಅನ್ನಿಸಿತ್ತು. ನಂತರ ಅವರು 2 ತಿಂಗಳಿಗಾಗಿ prayagrajನಲ್ಲೇ ಒಂದು ಚಿಕ್ಕ ಮನೆಯನ್ನು ಕೂಡ ಮಾಡಿದ್ರು. ವ್ಯಾಪಾರ ಬೇಡ ಅಂತ ಮನೆಗೆ ಹೋಗ್ತಾರೆ. ಆದರೆ ನಮ್ಮ ಜನರು ಬಿಡ್ತಾರೇನ್ರಿ? ಮನೆಯ ಹತ್ತಿರಕ್ಕೂ ಹುಡುಕಿಕೊಂಡು ಹೋಗ್ತಾರೆ. ಅಲ್ಲಿ ಫೋಟೋ ತೆಗೆಸಿಕೊಳ್ಳಲ್ಲ ಅಂದಾಗ ಆಕೆಗೆ ಬಾಯಿಗೆ ಬಂದ ಹಾಗೆ ಕೆಟ್ಟ ಪದಗಳಿಂದ ನಿಂದಿಸ್ತಾರೆ. monalisa ಮತ್ತು ಅವರ ಕುಟುಂಬ ಈಗ prayagrajನ್ನು ಖಾಲಿ ಮಾಡಿಕೊಂಡು ಮಧ್ಯಪ್ರದೇಶಕ್ಕೆ, ಇಂಡೋರ್ಗೆ ಹೋಗಿದೆ. ಆದರೂ ನಮ್ಮ ಜನ ಇನ್ನೂ 5-6 ತಿಂಗಳು ಹುಡುಕಿಕೊಂಡು ಅಲ್ಲಿಗೆ ಹೋಗೋ ಪ್ರಯತ್ನ ಮಾಡೇ ಮಾಡ್ತಾರೆ ಕಣ್ರಿ. ಈಗ ಗೂಗಲ್ನಲ್ಲಿ ಸರ್ಚ್ ಮಾಡ್ತಿರೋ ಸರ್ಚ್ ಇಂಜಿನ್ನ ಚೆಕ್ ಮಾಡ್ಕೊಳ್ಳಿ ಬೇಕಾದರೆ ಅದರಲ್ಲೂ ಕೂಡ monalisa ಹೌಸನ್ನೇ ಹುಡುಕ್ತಾ ಇದ್ದಾರೆ, ಅಂದರೆ ಮನೆಯನ್ನೇ ಹುಡುಕ್ತಾ ಇದ್ದಾರೆ. ಒಟ್ಟಿನಲ್ಲಿ ಇನ್ನೂ ಕೆಲವು ದಿನ ಅವರು ಮಧ್ಯಪ್ರದೇಶವನ್ನು ಬಿಟ್ಟು ಬೇರೆ ಕಡೆ ಹೋಗಿ ಇರೋದು ಒಳ್ಳೆಯದು ಅನಿಸುತ್ತೆ. ಅಂದ ಹಾಗೆ ಇವರು ಮೈಸೂರಿಗೂ ಬಂದು ಮಾಲೆಗಳನ್ನು ಮಾರಿದ್ರಂತೆ. ಇಲ್ಲಿ ಲಕ್ಷ ಲಕ್ಷ ಜನಗಳ ಮಧ್ಯೆ ಕಣ್ಣಿಗೆ ಕಾಣದ monalisa ಅಲ್ಲಿ ಕೋಟ್ಯಾಂತರ ಜನರ ಮಧ್ಯೆ ಕಾಣಿಸಿದ್ದೇ ವಿಪರ್ಯಾಸ ಅನಿಸುತ್ತೆ ಕಣ್ರಿ. ಈಕೆ ಇನ್ಸ್ಟಾಗ್ರಾಮ್ನಲ್ಲಿ ಕೇವಲ 2 ದಿನಗಳಲ್ಲಿ 17,000 ಫಾಲೋವರ್ಸ್ ಜಾಸ್ತಿ ಆಗಿದ್ದಾರೆ. ಅಂದರೆ ಜನ ಹೇಗೆ ಅಂತ ಯೋಚನೆ ಮಾಡ್ರಿ ಗೆಳೆಯರೆ. ಇಲ್ಲಿ ಮೊದಲು ವಿಡಿಯೋ ಮಾಡಿದವರು ಕೆಟ್ಟವರು ಅಂತ ನಾನು ಹೇಳ್ತಿಲ್ಲ, ಇಲ್ಲ ಅವಳನ್ನು ನೋಡೋಕ್ಕೆ ಹೋದವರೆಲ್ಲ ಕೆಟ್ಟವರು ಅಂತ ಹೇಳ್ತಿಲ್ಲ. ಆದರೆ ಕೆಟ್ಟ ದೃಷ್ಟಿಯಲ್ಲಿ ನೋಡಿದವರ ಸಂಖ್ಯೆ ಹೆಚ್ಚಾಗಿ ಸಿಗುತ್ತೆ ಕಣ್ರಿ. ಈಗಾಗಲೇ monalisa ಕುಂಭಮೇಳ ಅನ್ನೋ ಹೆಸರಲ್ಲಿ ಬಹಳಷ್ಟು ಫೇಕ್ ಅಕೌಂಟ್ಗಳು ಓಪನ್ ಆಗಿವೆ. ಇದೊಂಥರ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಥರ ಆಗಿದೆ. ಯಾರದ್ದೋ ಖುಷಿಗಾಗಿ ಯಾರದ್ದೋ ಜೀವನ ಕಿತ್ತುಕೊಳ್ಳೋದು ಎಷ್ಟು ಸರಿ ಹೇಳಿ? ಕುಂಭಮೇಳದಲ್ಲಿ ಆಧ್ಯಾತ್ಮಿಕ ವಿಷಯಗಳನ್ನು ಬಿಟ್ಟು ಬೇರೆ ಎಲ್ಲ ವಿಷಯಗಳಿಗೂ ತಲೆ ಹಾಕ್ತಾ ಇದ್ದಾರೆ ಜನ. ಈ ಕುಂಭಮೇಳ ಯಾಕೆ ನಡೀತಿದೆ, ಇದರ ವಿಶೇಷತೆ ಇದೆಲ್ಲವನ್ನು ತಿಳಿಸ್ತಾರೆ ಅಂತ ಮಾಧ್ಯಮದವರನ್ನು ನೋಡ್ತಾ ಇದ್ದರೆ ಅವರು ಸಾಧುಗಳ ಹತ್ರ ಹೋಗಿ ಕೇಳೋ ಪ್ರಶ್ನೆಗಳು ಹೇಗಿರುತ್ತೆ ಗೊತ್ತೇನ್ರಿ? ನೀವು ನಿಮ್ಮ ಮನೆಗೆ ಹೋಗಲ್ವಾ, ಕಾಲ್ ಮಾಡಲ್ವಾ ಅಂತ ಅವರು ಹಿಮಾಲಯದಲ್ಲಿ ಇರ್ತೀವಿ ಅಂದರೂ ಬಿಡ್ತಿಲ್ಲ. ಮತ್ತೆ ಮತ್ತೆ ಅದೇ ಪ್ರಶ್ನೆಗಳನ್ನ ಕೇಳ್ತಾರೆ. ಮನೆ ಸಂಸಾರ ಎಲ್ಲವೂ ಬೇಡ ಅಂತ ತಾನೇ ಅವರು ಹೋಗಿ ಸಾಧುಗಳಾಗಿ ಅಂತಹ ಒಂದು ನಿರ್ಧಾರ ಮಾಡಿರೋದು. ಒಟ್ಟಿನಲ್ಲಿ ಮಾಧ್ಯಮದವರ TRP, social ಮೀಡಿಯಾಗಳನ್ನು ಸರಿಯಾಗಿ ಬಳಸಿಕೊಳ್ಳಲು ಬರದೇ ಇರೋದರಿಂದ ಇಂಥದ್ದನ್ನು ನೋಡ್ತಾ ಇದ್ದೀವಿ. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಕುಂಭಮೇಳದಲ್ಲಿ ಮಾಡೋದನ್ನು ಬಿಟ್ಟು ಏನೋ ಮಾಡಿ ಇನ್ನೊಬ್ಬರ ಜೀವನಗಳನ್ನು ಕಿತ್ತುಕೊಳ್ತಿರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.